ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಚಾನಲ್ಗೆ. ಇಂದು ನಾವು ಮಾತಾಡೋದು ನಮ್ಮೆಲ್ಲರ ಹೆಮ್ಮೆಯ ಹಬ್ಬ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ. ಪ್ರತಿ ವರ್ಷ ನವೆಂಬರ್ ಒಂದರಂದು ನಾವು ರಾಜ್ಯೋತ್ಸವವನ್ನು ಅತ್ಯಂತ ಹರ್ಷೋದ್ಗಾರದಿಂದ ಆಚರಿಸುತ್ತೇವೆ. ಈ ದಿನ ಕನ್ನಡ ನಾಡಿನ ಒಗ್ಗಟ್ಟಿನ ಪ್ರತೀಕ, ಕನ್ನಡಿಗರ ಗೌರವದ ದಿನ. ಒಂದು ಸಾವಿರ ಒಂಬೈನೂರ ಐವತ್ತಾರರಲ್ಲಿ ಭಾರತದ ಭಾಷಾಧಾರಿತ ಪುನರ್ರಚನೆಯ ಬಳಿಕ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಹೊಸ ರಾಜ್ಯವನ್ನು ನಿರ್ಮಿಸಲಾಯಿತು. ಆ ಸಮಯದಲ್ಲಿ ರಾಜ್ಯವನ್ನು ಮೈಸೂರು ರಾಜ್ಯ ಎಂದು ಕರೆಯಲಾಗುತ್ತಿತ್ತು. ನಂತರ ಒಂದು ಸಾವಿರ ಒಂಬೈನೂರ ಎಪ್ಪತ್ಮೂರರಲ್ಲಿ ಡಾಕ್ಟರ್ ದೇವರಾಜ್ ಅರಸು ಸರ್ಕಾರ ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ಬದಲಿಸಿತು. ಆ ದಿನದಿಂದ ಕರ್ನಾಟಕ ರಾಜ್ಯೋತ್ಸವವು ಕನ್ನಡಿಗರ ಆತ್ಮಗೌರವದ ದಿನವಾಗಿ ಆಚರಿಸಲಾಗುತ್ತಿದೆ. ಈ ದಿನ ರಾಜ್ಯದ ಎಲ್ಲೆಡೆ ಕೆಂಪು, ಹಳದಿ ಬಾವುಟಗಳು ಹಾರಾಡುತ್ತವೆ. ಕನ್ನಡ ನುಡಿ, ಸಂಸ್ಕೃತಿ, ಪರಂಪರೆಗಳನ್ನು ಸ್ಮರಿಸುವ ಕಾರ್ಯಕ್ರಮಗಳು ನಡೆಯುತ್ತವೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ ನಡೆಯುತ್ತದೆ. ಕನ್ನಡ ರತ್ನಗಳು, ಕಲಾವಿದರು, ವಿಜ್ಞಾನಿಗಳು, ಕ್ರೀಡಾಪಟುಗಳಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ರಾಜ್ಯೋತ್ಸವವೆಂದರೆ ಕೇವಲ ಒಂದು ಹಬ್ಬ ಅಲ್ಲ, ಅದು ನಮ್ಮ ಕನ್ನಡ ತಾಯಿಯ ಗೌರವ, ನಮ್ಮ ನಾಡಿನ ನಾಡಹಬ್ಬ, ನಮ್ಮ ಐಕ್ಯತೆಯ ಸಂಕೇತ. ನಮ್ಮ ಕರ್ತವ್ಯ ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿಕೊಳ್ಳುವುದು. ಕನ್ನಡ ಮಾತನಾಡುವುದು, ಕನ್ನಡದ ಪ್ರಚಾರ ಮಾಡುವುದು, ಅದೇ ನಿಜವಾದ ರಾಜ್ಯೋತ್ಸವದ ಆಚರಣೆ. ಹೀಗಾಗಿ ಸ್ನೇಹಿತರೆ, ಈ ನವೆಂಬರ್ ಒಂದರಂದು ನಾವು ಎಲ್ಲರೂ ಒಟ್ಟಾಗಿ ಹೇಳೋಣ, ಜಯ ಕರ್ನಾಟಕ ಮಾತೆ. ನಮ್ಮ ನಾಡು, ನಮ್ಮ ಹೆಮ್ಮೆ, ನಮ್ಮ ಭಾಷೆ ಕನ್ನಡ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. ಕನ್ನಡ ನಾಡಿನ ಪ್ರತಿ ಹಬ್ಬದ ಬಗ್ಗೆ ತಿಳಿಯಲು ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಜಯ ಕರ್ನಾಟಕ ಮಾತೆ. ಧನ್ಯವಾದಗಳು.